So hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಏನಪ್ಪ ಅಂದರೆ, ನನ್ನ ಗಾಡಿಯ ಚೈನ್ ಸ್ಪ್ರೇ ಹೊಡೆಯೋಣ ಅಂತ ಇವತ್ತು ಒಂದು ಮೋಟೋಲ್ದೊಂದು ಚೈನ್ ಸ್ಪ್ರೇ ಬುಕ್ ಮಾಡಿದ್ದೆ. ಅದು ಚೈನ್ ಸ್ಪ್ರೇ ಅಲ್ಲೇ ಬಂದಿತ್ತು. ಆ ಚೈನ್ ಸ್ಪ್ರೇ ಇನ್ ವಿಡಿಯೋ ಮಾಡೋಣ ಅಂತ ಇವತ್ತು ಬಂದಿದ್ದೀನಿ. ಆಗಲೇ ಒಂದು ವಿಡಿಯೋ ಹಾಕಿದ್ದೆ, ಎನ್ ಎಸ್ ಫೋರ್ ಹಂಡ್ರೆಡು ಇನ್ನೇನು ಮೂರನೇ ತಾರೀಕು ಲ್ಯಾಂಚ್ ಆಗುತ್ತೆ, ಮೇ ಮೂರನೇ ತಾರೀಕು ಅಂತ. ಟೂ ಡೇಸಲ್ಲ ಇನ್ನು ಒನ್ ಡೇಸ್ ಉಳಿದಿದೆ, ಲ್ಯಾಂಚ್ ಆಗುತ್ತೆ. ಅದ್ರ ಫುಲ್ಲು ಡೀಟೇಲ್ ಎಲ್ಲ ಹಾಕಿದ್ದೀನಿ ಆ ವಿಡಿಯೋದಲ್ಲಿ. ಆ ವಿಡಿಯೋ ಹೋಗಿ ಒಂದು ಚೆಕ್ಔಟ್ ಮಾಡ್ಕೊಳ್ರಿ. ಹಾಗೆ ಚಾನಲ್ಗೆ ಯಾರನ್ನ ಹೊಸಬರಾಗಿರಿ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ನಮ್ಮ ಗಾಡಿಗೆ ಬೇಕಾಗಿರೋದು ಮೇನ್ ಪಾರ್ಟ್ ಆಫ್ ಒಂದು ಪಾರ್ಟ್ ಅಂದರೆ ಚೈನು. ಚೈನು ನೀಟಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಏನು ಅಂದರೆ ಗಾಡಿಗಳು ಚೈನ್ ಏನಾನ ಸೌಂಡ್ ಬರೋದು, ಆಮೇಲೆ ತಿರ್ಗಾ ಎಲ್ಲನ ಲಾಂಗ್ ಲಾಂಗ್ ಹೋದಾಗ ಆಮೇಲೆ ಚೈನು ಕಟ ಕಟ ಅಂತ ಸೌಂಡ್ ಬರೋದು, ಆಮೇಲೆ ಚೈನು ಲಿಂಕ್ಗಳು ಕಟ್ಟಾಗೋದು, ಅವೆಲ್ಲ ಆತಿರ್ತವೆ. ಅದಕ್ಕೆ ನೀವು ಗಾಡಿನ ಎನ್ ಎಸ್ ಟು ಹಂಡ್ರೆಡ್ ಯಾರ್ಯಾರೆಲ್ಲ ಮಡಗಿದ್ದೀರಾ ಅವರೆಲ್ಲ ಚೈನ್ ಸ್ಪ್ರೇ ಅವಾಗವಾಗ ಹೊಡ್ಕೊತಿದ್ರಿ. ನಿಮಗೆ ಬೆಸ್ಟು ನಾನು ನೋಡಿದ ಮಟ್ಟಿಗೆ ಎಲ್ಲ ಫುಲ್ಲು ಯೂಟ್ಯೂಬಾಗೆಲ್ಲ ಸರ್ಚ್ ಮಾಡಿ ನೋಡಿ ಮಟ್ಟಿಗೆ ಬೆಸ್ಟ್ ಅಂದರೆ ಮೋಟ್ರೋಲವ್ರದ್ದು ಒಂದು ಚೈನ್ ಸ್ಪ್ರೇ ಮತ್ತು ಚೈನ್ ಲೂಬು ಫುಲ್ಲು ಕೊಂಬೋ ಆಗಿ ಕೊಡ್ತಾರೆ. ಹಾಗೆ ಒಂದು ಬ್ರಷು ಕೊಡ್ತಾರೆ. ಆ ಚೈನ್ ಸ್ಪ್ರೇ ತೊಗೊಳ್ರಿ, ಸಕ್ಕತ್ತಾಗಿರುತ್ತೆ ಚೈನ್ ಸ್ಪ್ರೇ ಮಾತ್ರ. ನಾನಲ್ಲಿ ಒಂದು ಸತಿ ಯೂಸ್ ಮಾಡಿದ್ದೀನಿ, ಒಳ್ಳೆ ರಿಸಲ್ಟ್ ಬಂದಿದೆ. ಅದಕ್ಕೆ ಐನೂರು ವರ್ಷ ಆದಮೇಲೆ ಹೊಡಿಬೇಕು ಅಂತ ವೀಡಿಯೋದಲ್ಲಿ ನೋಡಿದ್ದೆ, ಅದಕ್ಕೆ ಐನೂರು ರೀಚ್ ಆಗಿತ್ತು. ಅದಕ್ಕೆ ಈಗ ಹೊಡೆಯೋಣ ಅಂತ ಬಂದಿದ್ದೀನಿ. ಬನ್ನಿ ಈಗ ಕರೆಕ್ಟಾಗಿರೋ ಸ್ಪಾಟಿಗೆ ಹೋಗ್ಬಿಟ್ಟು ನಿಮಗೆ ಫುಲ್ಲು ಡೀಟೇಲಾಗೆ ಚೈನ್ ಸ್ಪ್ರೇ ಹೊಡೆಯೋದು ಹೆಂಗೆ, ಹಾಗೆ ಚೈನು ಹೇಗೆಲ್ಲ ಮೇಂಟೈನ್ ಮಾಡಬೇಕು ಅಂತ ಎಲ್ಲ ಫುಲ್ಲು ಡೀಟೇಲಾಗಿ ಹೇಳ್ಕೊಂಡು ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಗಾಯ್ಸ್, ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಈಗ ನೀವು ನೋಡ್ತಾ ಇರ್ಬೋದು, ಇದು ಮೋಟ್ರೋಲವ್ರದ್ದು ಸ್ಪ್ರೇ, ಒಂದು ಚೈನ್ ಲೂಬು, ಹಾಗೆ ಒಂದು ಬ್ರಷ್ ಕೊಟ್ಟಿದ್ದಾರೆ. ಸೊ ಗಾಯ್ಸ್, ನೀವು ನೋಡ್ತಾ ಇರ್ಬೋದು, ಇದೇ ನಾನು ಮೋಟ್ರೋಲವ್ರದ್ದು ಹೇಳಿದ್ದು ಚೈನ್ ಸ್ಪ್ರೇ ಚೈನ್ ಲೂಬು ಅಂತ. ಇದು ಚೈನ್ ಲೂಬು, ಇದು ಚೈನ್ ಸ್ಪ್ರೇ, ಹಾಗೆ ಒಂದು ಬ್ರಷ್ ಕೊಟ್ಟಿದ್ದಾರೆ. ಚೈನು ಜಾಸ್ತಿ ಏನಾರ ಡಸ್ಟ್ ಇತ್ತು ಅಂದರೆ ಇದರಲ್ಲಿ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು ಇದನ್ನು. ಅದಕ್ಕೆ ಇದನ್ನು ಬ್ರಷ್ ಕೊಟ್ಟಿದ್ದಾರೆ. ನಾನು ಸದ್ಯಕ್ಕೆ ಇದನ್ನು ಏನು ಯೂಸ್ ಮಾಡೋದಿಲ್ಲ, ಯಾಕಂದರೆ ಇನ್ನೂ ಹೊಸ ಗಾಡಿ ಹೊಸ ಇನ್ನೂ ಅಷ್ಟೊಂದೇನು ಧೂಳಾಗಕ್ಕೆ ಬಿಟ್ಟಿಲ್ಲ, ನಾನು ನೀಟಾಗಿ ನೋಡ್ಕೊಂಡಿದ್ದೀನಿ. ಅದಾಗಿ ಇದನ್ನು ಚೈನ್ ಬ್ರಷನ್ನು ಯೂಸ್ ಮಾಡ್ತಿಲ್ಲ. ನೀವು ನೋಡ್ತಾ ಇರ್ಬೋದು ಚೈನು ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ಬೋದು. ಚೈನು ಸ್ವಲ್ಪ ಧೂಳೆಲ್ಲ ಜಾಸ್ತಿ ಆಗಿದೆ, ಯಾಕಂದರೆ ಈಗ ಫುಲ್ಲು ಮಳೆಗಾಲ ಹೋಗಿ ಬೇಸಿಗೆಗಾಲ ಆಗಿಬಿಟ್ಟಿದೆ. ಅದಕ್ಕೆ ಗಾಡಿ ಏನು ವಾಟರ್ ಸರ್ವಿಸ್ ಏನು ಮಾಡಿಸಿರಲಿಲ್ಲ, ಧೂಳು ಜಾಸ್ತಿನೇ ಇದೆ.
ಚೈನ್ ಏನಾನ ಫುಲ್ಲು ಜಾಸ್ತಿ ಡಸ್ಟ್ ಇದ್ದರೆ ಮಾತ್ರ ಅದು ಬ್ರಷ್ ಯೂಸ್ ಮಾಡಿರಿ, ಇಲ್ಲಾಂದರೆ ನೀವು ಯೂಸ್ ಮಾಡ್ಕೊಬೋದು. ಸೊ ಗೈಸ್, ಇದನ್ನು ಇದು ಚೈನ್ ಲೂಬು, ಇದು ಸಿ ಟು ಅಂತ ಐತಲ್ಲ, ಇದು ಚೈನ್ ಲೂಬ್, ಇದು ಇದು ಸಿ ಒನ್ ಅಂತ ಐತಲ್ಲ, ಇದು ಚೈನ್ ಸ್ಪ್ರೇ. ಮೊದಲನೇದಾಗಿ ಚೈನ್ ಸ್ಪ್ರೇನ ಹೊಡ್ಕೊಬೇಕು. ಸೊ ಗೈಸ್, ಇದು ಚೈನ್ ಸ್ಪ್ರೇ ಹೊಡೆದಾದ್ಮೇಲೆ ಒಂದು ಟೆನ್ ಮಿಮಿ ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು. ಚೈನ್ ಸ್ಪ್ರೇ ಹೊಡೆದಾದ್ಮೇಲೆ ಒಂದು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಡಸ್ಟೆಲ್ಲ ಫುಲ್ಲು ಕೆಳಗೆ ಸ್ಟೋರ್ ಆಗ್ತದೆ. ಇದು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ರನ್ ಆಗ್ಬೇಕಾದ್ರೆ ಹೊಡಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೊಡೀರಿ, ಯಾಕಂದರೆ ಕೈಗೆ ಹೋಗಿ ಮಿಸ್ಸಾಗಿ ಬೆಳ್ಳು ಸಿಗಾಕೊಂಡು ಬೆಳ್ಳು ಕಟ್ಟಾಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ನಾನು ಸಜೆಸ್ಟ್ ಮಾಡಲ್ಲ, ಹುಷಾರಾಗಿ ಕೇರ್ಫುಲ್ಲಾಗಿ ಹೊಡೀರಿ. ಸೊ ಗೈಸ್, ಈಗ ಚೈನ್ ಸ್ಪ್ರೇ ಹೊಡೆದಿದ್ದೀನಿ, ಒಂದು ಟೆನ್ ಮಿನಿಟ್ ಬಿಟ್ಟಾದಮೇಲೆ ಆಮೇಲೆ ತಿರ್ಗಾ ಒಂದು ಬಟ್ಟೆ ತಗೊಂಡು ಸ್ವಲ್ಪ ವಾಶ್ ಮಾಡಿಕೊಂಡು ಆಮೇಲೆ ಚೈನ್ ಲೂಬು ಹೊಡಿಬೋದು. ಸೊ ಗೈಸ್, ಇದು ಚೈನ್ ಲೂಬು ಮತ್ತು ಚೈನ್ ಸ್ಪ್ರೇ ಹೊಡೆದು ನೀಟಾಗಿ ಮೇಂಟೈನ್ ಮಾಡೋ ಕಾರಣ ಏನಪ್ಪ ಅಂದರೆ, ಚೈನ್ ಸ್ಪ್ರೇ ಬದಲು ಇದು ಬೇರೆಯವರೆಲ್ಲ ಏನು ಮಾಡ್ತಾರೆ, ಆಯಿಲ್ ಹಾಕಿಸ್ತಾರೆ, ಹಾಗೆ ಸೀಮೆಎಣ್ಣೆ ಇಲ್ಲ ಅಂದರೆ ಹಾಗೆ ಪೆಟ್ರೋಲು ಇಲ್ಲ ಡೀಸೆಲಾಗೆ ವಾಶ್ ಮಾಡಿಸ್ತಾರೆ. ಸೊ ಗೈಸ್, ಆಗತ್ತ ಆ ಥರ ಏನಾನ ನೀವು ಪೆಟ್ರೋಲು ಡೀಸೆಲಾಗಿ ಏನಾನ ವಾಶ್ ಮಾಡಿಸಿದ್ರೆ ಮಾಡಿಸ್ಬೋದು, ಅದು ಏನಿಲ್ಲ. ಆದರೆ ಚೈನ್ ಲೈಫು ಜಾಸ್ತಿ ದಿವಸ ಬರಲ್ಲ ಅಷ್ಟೇ. ಇದು ಒಳಗೊಂದು ರಬ್ಬರ್ ಇರುತ್ತೆ, ಅದು ಸವಿತಾ ಸವಿತಾ ಚೈನು ನೀವು ಲೈಫ್ ಟೈಮ್ ಬರಲ್ಲ ಅಷ್ಟೇ, ಇನ್ನೇನಿಲ್ಲ. ಅದು ಯೂಸ್ ಮಾಡ್ಬೋದು, ಇದು ಯೂಸ್ ಮಾಡ್ಬೋದು. ನಾ ಬೆಸ್ಟು ನಾನು ರೆಫರ್ ಮಾಡೋದಂದರೆ ಇದು ಮೋಟ್ರೋಲವ್ರದ್ದು chain spray chain lube use ಮಾಡಿರಿ. ಇದು ಜಾಸ್ತಿ ಏನಿಲ್ಲ, ಸೆವೆನ್ ಹಂಡ್ರೆಡ್ ರೂಪಾಯಿಗೆಲ್ಲ ಫುಲ್ಲು ಕಾಂಬೋ ಸಿಕ್ಬಿಡುತ್ತೆ, ಬ್ರಷ್ಷು ಸಮೇತ ಕೊಡ್ತಾರೆ. ನೀವು ಇದನ್ನೇ ಯೂಸ್ ಮಾಡಿರಿ. ಟೆನ್ ಮಿನಿಟ್ ಹೀಗೆ ಬಿಟ್ಟಾದಮೇಲೆ ಚೈನ್ ಲೂಬ್ ಹೊಡೆಯೋಣ.
A few moments later.
Guys, ಆಲೇ ಈಗ ಟೆನ್ ಮಿನಿಟ್ ಬಿಟ್ಟಿದ್ದು, ಹಾಗೆ ಎಲ್ಲ ಫುಲ್ಲು ನೀವು ನೋಡ್ತಾ ಇರ್ಬೋದು, ಇಲ್ಲ ಕೆಳಗೆಲ್ಲ ತೊಟ್ಟಿಕ್ಕಿದೆ. ಇದು ಜಸ್ಟ್ ಡಸ್ಟ್ ಎಲ್ಲ ಇವಾಗ ಫುಲ್ಲು ಕ್ಲೀನಾಗಿದೆ. ಇದನ್ನು ಬೇಕಾದ್ರೆ ನೀವು ವಾಟರ್ ಸರ್ವಿಸ್ಸು ಮಾಡಿಸ್ಕೊಂಡು ಬೇಕಾದ್ರೆ ಆಮೇಲೆ ಚೈನ್ ಲೂಬು ಮಾಡ್ಬೋದು. ಇಲ್ಲ ನಾವು ವಾಟರ್ ಸರ್ವಿಸ್ ಏನು ಮಾಡಿಸಲ್ಲ ಅಂತ ಹೇಳಿದ್ರೆ ಬಟ್ಟೆ ತಗೊಂಡು ಒರೆಸ್ಬೋದು ಗಾಯ್ಸ್. ಬಟ್ಟೆ ತಗೊಂಡು ಒರೆಸಿದ್ರೆ ಏನಂದರೆ full chain full full clean ಆಗುತ್ತೆ ಅಂತ ಅಷ್ಟೇ. ನಾನೇ ಅವಾಗ ಒಂದು ಸತಿ ಅಲ್ಲೇ ವಾಟರ್ ಸರ್ವಿಸ್ ಮಾಡಿಸಿ ಅಲ್ಲೇ ಫುಲ್ ಮಾಡಿಸಿದ್ದೆ. ವಾಟರ್ ಸರ್ವಿಸ್ ಎಲ್ಲ ಮಾಡಿಸಿ ಅಲ್ಲೇ ಒಂದು ಸತಿ ಚೈನ್ ಲೂಬೆಲ್ಲ ನಾನೇ ಮಾಡಿದೆ, ಅದು ವೀಡಿಯೋ ಮಾಡಿರಲಿಲ್ಲ. ಈಗ ಎರಡನೇ ಸತಿ ಹೊಡಿತಾ ಇದ್ದೀನಲ್ಲ, ತಿರ್ಗಾ ಐನೂರು ಓಡಿಸಾದ್ಮೇಲೆ ತಿರ್ಗಾ ಚೈನ್ ಸ್ಪ್ರೇ ಹೊಡೆಯೋಣ ಅಂತ ಇದನ್ನೆಲ್ಲ ಅದೇ ಹಂಗೆ ಇದನ್ನು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ಬಟ್ಟೆ ತಗೊಂಡು ಒರ್ಸೋದು ಏನಂದರೆ ಫುಲ್ಲು ಡಸ್ಟು ಎಲ್ಲ ಫುಲ್ಲು ಕ್ಲೀನ್ ಆಗುತ್ತೆ. ಸೊ ಗೈಸ್, ಈಗ ಬಟ್ಟೆ ತಗೊಂಡು ಎಲ್ಲ ಫುಲ್ಲು ಚೈನೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೀವು ಚೈನ್ನ ನೋಡ್ಬೋದು ಹೇಗಿದೆ ಅಂತ, ಕ್ಲೀನಾಗಿದೆ. ಈಗ ನೀವು C two chain lube chain ಲೂಬನ್ನು spray ಮಾಡ್ಬೋದು. ಇವಾಗ ನೀವು ಚೈನ್ ಲೂಬು ಸ್ಪ್ರೇ ಮಾಡಿದಾದ್ಮೇಲೆ ಸೊ ಗೈಸು ಈಗ C two chain lube chain spray ಈಗ ಮಾಡ್ತಾಯಿದ್ದೀನಿ. ಸೊ ಗಾಯ್ಸ್, ಈಗ ಫೈನಲಾಗಿ ಚೈನ್ ಸ್ಪ್ರೇ ಎಲ್ಲ full, chain lube chain spray ಎಲ್ಲ ಫುಲ್ಲು ಆಗಿದೆ. ಈಗ ಒಂದು ಒನ್ ಅವರ್ ಇಲ್ಲ ಒನ್ ಆ್ಯಂಡ್ ಹಾಫ್ ಅವರ್ ಗಾಡಿನ ಓಡಿಸ್ಲಿಲ್ಲ ಅಂದರೆ ಚೈನ್ ಲೂಬು ನೀವು ಮಾಡಿದ್ದು ಒಂದು ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ತನಕ ಆರಾಮಾಗಿ ನೀವು ಚೈನ್ ಟೆನ್ಷನ್ ಇಲ್ದಂಗೆ ಆರಾಮಾಗಿ ಓಡಿಸ್ಕೊಬೋದು. ಸೊ ಗೈಸ್, ಇವತ್ತಿನ ವಿಡಿಯೋ ಈಗ ಇದು ಚೈನ್ ಸ್ಪ್ರೇ ಆಗಿತ್ತು. ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ ಅಂತ ಹೇಳ್ತಾ, ನೀವು ಇದನ್ನು ಬುಕ್ ಮಾಡಿ ತರಿಸ್ಕೊಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅಮೆಜಾನ್ನಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ, ಅಲ್ಲಿ ಬೇಕಾದ್ರೆ ನನ್ನ ಲಿಂಕ್ ಅಂತ ಬೇಕಾದ್ರೆ ತೊಗೊಬೋದು. ನೀವು ಬೇಕಾದ್ರೆ ಅಮೆಝಾನ್ ಇಲ್ಲಾಂದ್ರೆ ಫ್ಲಿಪ್ಕಾರ್ಟಿಗೆ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿಬಿಟ್ಟು ಬೇಕಾದ್ರೆ ತೊಗೊಬೋದು. Full combo offer seven hundred ರುಪೀಗೆ ಸಿಗುತ್ತೆ. ಬೆಸ್ಟ್ ಚೈನ್ ಸ್ಪ್ರೇ ಅಂತಲೇ ಹೇಳ್ಬೋದು. ಸೊ ಗೈಸ್, ಇವತ್ತಿನ ಟಾಪಿಕ್ ಇಷ್ಟೇ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ ಅಂತ ಹೇಳ್ತಾ, ಸೊ ಗೈಸ್, ಚಾನಲ್ಗೆ ಯಾರನ್ನ ಹೊಸಬ್ರಾಗಿರೋ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. Okay guys, bye.